ನಾವು ಪ್ರತಿನಿತ್ಯ ದೇವರ ಹತ್ರ ಬೇಡ್ತೀವಲ್ವ, ಏನನ್ ಬೇಡಬೇಕು ಅನ್ನೋದನ್ನ ಇವತ್ತಿನ ಕಗ್ಗದಲ್ಲಿ ಹೇಳ್ತೇವೆ ಅಂತ ನೋಡೋಣ. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರೆನ್ನು ತೀಶನನು ಬೇಡುತಿರೋ ಮಂಕುತಿಮ್ಮ. ನಾವು ಸಾಮಾನ್ಯ ಏನಂತ ಬೇಡ್ತೀವಿ ದೇವ್ರ ಹತ್ರ?
ಒಳ್ಳೇದು ಮಾಡಪ್ಪ.
ಒಳ್ಳೇದ್ ಮಾಡಪ್ಪ ಅಥವಾ ಅದು ಕೊಡು ಇದು ಕೊಡು ಒಂದಿಷ್ಟು ಕೇಳ್ತೀವಿ, ಆಸೆಗಳು ಇರುತ್ತಲ್ವಾ. ಆದ್ರೆ ನಿಜವಾಗ್ಲೂ ಏನ್ ಕೇಳ್ಬೇಕಪ್ಪ ಅಂತಂದ್ರೆ ದೇವ್ರ ಹತ್ರ ಎಷ್ಟು ಚೆನ್ನಾಗಿ ಹೇಳ್ತಾರೆ, ದೇವ್ರ ಹತ್ರ ನನಗಿರೋ ಆಸೆಗಳನ್ನೆಲ್ಲ ಕಡಿಮೆ ಮಾಡು ಅಂತ, ಆಸೆಗಳೇ ಕೊಡ್ಬೇಡಪ್ಪ ನನಗೆ ಅಂತ ಕೇಳ್ಕೊಳ್ಬೇಕಂತ. ಯಾಕಂದ್ರೆ ಈ ಆಸೆಗಳು ಹೆಚ್ಚಾದಷ್ಟು ನಮ್ಗೆ ಒಂದು ಬಂಧನಗಳು ಹೆಚ್ಚಾಗತ್ತೆ. ಅದರಿಂದ ಈ ಆಸೆಗಳನ್ನು ಕೆಣಕ್ಬೇಡ, ಬಂಧನಗಳನ್ನು ಕೂಡ ಬಿಗಿಬೇಡ, ಹೆಚ್ಚು ಮಾಡಬೇಡ ಅಂತ. ಈ ಬಂಧನಗಳು ಕಮ್ಮಿ ಆದಷ್ಟು ಕಮ್ಮಿ ಆದ್ರೆ ಮಾತ್ರ ನಮಗೆ ನಮ್ಮ ಮುಕ್ತಿ ಅಥವಾ ಮೋಕ್ಷ ಸಿಗ ಸಿಗ್ಲಿಕ್ಕೆ ಸಾಧ್ಯ. ಅದರಿಂದ ಆ ಬಂಧಗಳನ್ನ ಬಂಧನಗಳನ್ನು ಕೂಡ ಕಡಿಮೆ ಮಾಡು ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಈ ಬಂಧನಗಳು ಹೆಚ್ಚಾದ್ರೆ ಜೀವನದಲ್ಲಿ ಕಷ್ಟಗಳು ಕೂಡ ಹೆಚ್ಚಾಗ್ತಾ ಶುರು ಆಗುತ್ತೆ. ಅದಕ್ಕೆ ಆ ರೀತಿ ಕಷ್ಟಗಳಿಗೆ ಸಿಲುಕಿಸ್ಲೇಬೇಡ ನಮ್ಮನ್ನ ಅಂತ. ಇನ್ನ ಕೊನೆಯದೇನಪ್ಪಾ ಅಂತಂದ್ರೆ, ಒಂದಿಷ್ಟು ಜೀವನದಲ್ಲಿ ನಮ್ಗೆ ಗೊತ್ತಿಲ್ದನೋ ಗೊತ್ತಿದ್ದೋ ಒಂದಿಷ್ಟು ಕೆಟ್ಟ ಕೆಲಸಗಳನ್ನ ಮಾಡಿರ್ತೀವಿ, ಅಥವಾ ಏನೋ ಪಾಪದ ಸಣ್ಣ ಪುಟ್ಟ ಪಾಪದ ಕೆಲಸಗಳು ಮಾಡಿರ್ತೀವಿ ಸಾಮಾನ್ಯ. ಸೊ ಆ ಪಾಪದ ಕೆಲಸಗಳು ಮತ್ತೆ ಮತ್ತೆ ನೆನಪಾಗೋ ರೀತಿ ಮಾಡಬೇಡ ಅಂತ. ಅದೆಲ್ಲ ನೆನಪಾಗ್ತಿದ್ರೆ ಮನ್ಸಿಗೆ ಅದೊಂಥರ ಘಾಸಿ ಮಾಡುತ್ತೆ. ಅದನ್ನ ಮರ್ ಅದ್ ಮರ್ತ್ ಬಿಡ್ಬೇಕು ನಾವು, ಅದನ್ನ ಪದೇ ಪದೇ ನೆನಪು ಮಾಡಬೇಡ. ಈ ರೀತಿಯ ಗುಣಗಳನ್ನ ನಾವು ದೇವ್ರ ಹತ್ರ ಕೇಳ್ಕೊಳ್ಬೇಕು ಅಂತ ಹೇಳ್ತಾರೆ.
ತುಂಬ ಚೆನ್ನಾಗಿ.
ನಮಸ್ಕಾರಗಳು.
ನಮಸ್ಕಾರಗಳು.